ಗೊತ್ತಿಲ್ಲ. ಈ ನನ್ನ ಮುಂದಿನ ಮಾತುಗಳು ಯಾರ ಹೃದಯಕ್ಕೆ ಹಾನಿ ತರುತ್ತೋ ನನ್ಗನ್ಸಿದ್ದು ಹೇಳ್ತೀನಿ. ನಾನು ಸಿನಿಮಾ ನೋಡೋ ರೀತಿಯಲ್ಲಿ ಹೇಳ್ತೀನಿ. ಸಿನಿಮಾ ಫನ್ನಿಗೆ ಮಾಡಬೇಕು, ಈ ಹಾರ್ಟ್ ಆಪರೇಷನ್ ಮಾಡೋ ಥರ ಎಲ್ಲ ಮಾಡಬಾರ್ದು. ಖುಷಿ ಮಾಡಬೇಕು, ಯಾವಾಗೂ ಪಾಸಿಟಿವ್ ನೋಡಬೇಕು. ಈಗ ನನ್ನ ಕಣ್ಣಿಗೆ ಏಟ್ ಬಿದ್ದು ನಲ್ವತ್ತು ಹೊಲಿಗೆ ಹಾಕೊಂಡ ಯಾರೋ ಅಯ್ಯೋ ಗುರು ಅಂತ ನಾನು ಹೇಳ್ತೀನಿ ಗೊತ್ತಾ, ಕಣ್ಣು ಉಳ್ದೈತಲ್ಲ ಅದೇ ಖುಷಿ ಅಂತ. ರಿಪ್ಸ್ ಮುರಿದೋಗಿತ್ತು ಮೊನ್ನೆ, ಒಂದು ಸ್ವಲ್ಪ ಒಂದು ನಾಲ್ಕೈದು ತಿಂಗಳಿಂದ, ಪರವಾಗಿಲ್ಲ ಎರಡು ತಾನೆ ಇನ್ನೂ ನಾಲ್ಕೈತಲ್ಲ ಅಂತ ಹಿಂಗೆ ಸಿನಿಮಾ ತಗೋಬೇಕು. ಆ್ಯಂಡ್ ಆಮೇಲೆ ಆ, ಶೌರ್ಯ ಸರ್ ಹೇಳ್ದಂಗೆ, ಅಂದರೆ ಪಾಪ ನೀವೆಲ್ಲ ತುಂಬ ಎಮೋಷ್ನಲ್ ಆಗಿ ಹೇಳಿದಿರಿ. ಯಾವುದು ಸಿನಿಮಾ ಎಮೋಷ್ನಲ್ ಆಗಿ ಹಂಗೆ ಅಷ್ಟು ಸೀರಿಯಸ್ ಆಗಿ ತಗೊಂಡು ಮಾಡಬಾರ್ದು, ಖುಷಿಯಾಗಿ ಕೆಲಸ ಮಾಡಬೇಕು. ಶೌರ್ಯ ಸರ್ ನೋವು ಕಾಣಿಸ್ತಿತ್ತು ನನಗೆ, ಅಂದರೆ ಮನೆಯವ್ರು ಹೆಂಗೆ ಕೂಳೆ ಕೊಟ್ಟವ್ರೆ ಅಂತ. Because ಅವ್ರವ್ರ ಹೆಂಡತಿ ಹೊಡೆಯೋ ಸೌಟಿನ ತೂಕ ಅವ್ರವ್ರ ಗಂಡನ ಮೂಳೆಗೆ ಗೊತ್ತಿರುತ್ತೆ. ನಿನಗೆ ಬೇಕಿತ್ತ ಅಂತ.
ನೀವು ಸುಮ್ನೆ ಹಾಕೊಡ್ಬೇಡಿ ಆಮೇಲೆ, ಹಂಗೆಲ್ಲ ಏನೂ ಇಲ್ಲ.
ಇಲ್ಲ ಇಲ್ಲ ಹೇಳ್ತೀನಿ, ಯಾಕೆ ಹೇಳಕ್ ಬಂದೆ ನಾನು ಕಂಪ್ಲೀಟ್ ಮಾಡಕ್ ಬಿಟ್ರೆ ಫ್ಲೋ ಅಲ್ಲಿ ಹೇಳ್ತೀನಿ, ಮಧ್ಯದಲ್ಲಿ ಮಾತಾಡಿದ್ರೆ ಓಕೆ. ಏನಾಗುತ್ತೆ ಗೊತ್ತಾ, ಅಂದ್ರೆ ಈಗ ಈ ಐಫೈ ಅಂತ ಏನ್ ಟೀಮ್ ಇದೆ, ಇಲ್ಲಿ ಕಾಣ್ತಾ ಇರೋ ಐದು ಜನಕ್ಕೆ ಚಪ್ಪಾಳೆ ಬೀಳ್ತಿದೆ. ಆಕ್ಚುಲಿ ಕಾಣದೇ ಇರೋ ಇನ್ನು ಐದು ಸಿಂಹಗಳಿದೆ, ಅವಕ್ಕೆ ಚಪ್ಪಾಳೆ ಬೀಳ್ಬೇಕಾಗಿರೋದು ಯಾರು ಗೊತ್ತಾ, ಅವ್ರವ್ರ ಹೆಂಡ್ತಿರು. ನಿಜವಾಗ್ಲೂ ಅಮ್ಮ ನೀವು ಯಾರೋ ಗೊತ್ತಿಲ್ಲ, ನಾನು ನೋಡಿಲ್ಲ, ಬಟ್ ಹೇಳ್ತೀನಿ ಕೇಳಿ, ಮನೆಗಳಲ್ಲಿ ಚಾನಲ್ ಚೇಂಜ್ ಮಾಡಕ್ಕೆ ಹೆಂಡತಿ ಬಿಡಲ್ಲ. ನಿಮ್ ಗಂಡಿರು ಕೆಲಸ ಗಿಲ್ಸ ಬದುಕೆಲ್ಲ ಚೇಂಜ್ ಮಾಡಿದ್ರು, ನೀವು ಆ ಸಹನೆಯಿಂದ ಅವ್ರ ಪ್ರೋತ್ಸಾಹ ನೀಡಿದ್ದೀರಿ, ಅದಕ್ಕೆ ಮೊದಲು ನಿಮಗೆ ಚಪ್ಪಾಳೆ ಬೀಳ್ಬೇಕು. ಆ, ಇವ್ರುಗಳಲ್ಲಿ ಎಲ್ಲ ನೆಮ್ಮದಿಯಾಗಿ ಎಲ್ರಿಗೂ ಮಾತ್ರೆ ಕೊಟ್ಕೊಂಡು ಸುಂದರವಾದ ಬದುಕು ಮಾಡ್ತಿದ್ರು. ಸಿನಿಮಾಗೆ ಬಂದು ಇವರೇ ಮಾತ್ರೆ ನುಂಗಂಗ್ ಆಗೋಯ್ತು, ನಿದ್ದೆ ಬರ್ತಿಲ್ಲ, ಲೋ ಬಿ ಪಿ. Because ತುಂಬಾ ಹೊಸಬ್ರು ಇವರು, ನಾನು ನೋಡಿದೀನಿ, ಅವ್ರ ಜೊತೆ ನಿಂತು ಕೆಲಸ ಮಾಡಿದೀನಿ. ತುಂಬಾ ಡಿಸಿಪ್ಲಿನ್ ಟೀಮ್ ಇದು. ನೋಡಿ, ಇವ್ರು ಹೇಳ್ದಂಗೆ ಅದೇನೋ ಹೆಲ್ತ್ ಇನ್ಶೂರೆನ್ಸ್ ಎಲ್ಲ ಮಾಡಿಸೋರಂತೆ, ನಾನೇ ನನ್ನ ಜೀವನದಲ್ಲಿ ಮಾಡಿಸಿಲ್ಲ. ದಿನಾ ಬೆಳಗ್ಗೆ ಫೈಟು, ನಿನ್ನೆ ರಾತ್ರಿ ಒಬ್ರು ಹೊಡೆದವ್ರೆ ಉಸಿರಾಡಕ್ಕಾಗ್ತಿಲ್ಲ, ಈ ಥರದ್ದಿದೆ. ನಾನು ಒಂದಿನ ಆದ್ರೂ ಯೋಚನೆ ಮಾಡಿಲ್ಲ, ನಿಮ್ಗೆ ಅಷ್ಟು ಕಾಳಜಿ ಇದೆ. ಆ ಥರದ್ದು ಒಂದು ಟೀಮು, ಈ ಥರದ್ದು ಒಂದು ಟೀಮು. ಇಲ್ಲಿ ಇವ್ರಿಗೆ ಏನ್ ಸಮಸ್ಯೆ ಆಗಿತ್ತು ಅಂದ್ರೆ, ಅಲ್ಲಿ ನಮ್ಮವ್ರಿಗೂ ಒಂದು ಒಂದ್ ನಮ್ಮಲ್ಲಿ ಏನ್ ಗೊತ್ತಾ, ಒಳ್ಳೆಯವರು ಅಂತಿದ್ದಂಗೆ ಅದು ಒಂಥರ ಆಗ್ಬಿಡುತ್ತೆ. ಈ ಮಣ್ಣುಳಗಳೆಲ್ಲ ಎಡೆ ಇಟ್ಬಿಡ್ತವೆ ಸೆಟ್ಟಲ್ಲಿ, ಸುಮ್ಮನೆ ಮಣ್ಣುಳಗಳು ಹೊಸಬ್ರು ಅಂತಿದ್ದಂಗೆ ಎಡೆ ಹತ್ತಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತು ಬುಸ್ ಅಂತ, ಇವ್ರು ಸಾರು ಆಗುವಂತ ಯಾವಾಗ ಮಣ್ಣುಳ ತುಳಿರಯ್ಯ ಅಂತ. ಆ ಥರದ ಪರಿಸ್ಥಿತಿಲಿ ಪಾಪ ಕೆಲಸ ಮಾಡಿದ್ರು. ನಾನು ನೋಡಿದ್ದೀನಿ ಸರ್ ನಿಮ್ಗಳ ಕಷ್ಟ ಇದೆಲ್ಲ. ಮೇನು ಅದೇ ಆ ಮನೆಯವ್ರಿಗೆ ನಾನು thanks ಹೇಳ್ಬೇಕು. ಆ, ಯಾರು ಆ, ಅಂತ ಅಂದ್ರೆ ಯೋಚನೆ ಮಾಡಬೇಡಿ, because ಏನೋ ನೆಮ್ಮದಿಯಾಗಿ ಮಾಡ್ಕೊಂಡಿದ್ರು ನಮ್ಮ ಮಕ್ಕಳು, ಇದು ಬೇಕಿತ್ತ ಅಂತ. ಅದು ಫಸ್ಟ್ ಹಂಗೆ ಅನ್ಸೋದು. ನಾನು ಬದುಕಲ್ಲಿ ತುಂಬಾ ಮೇಲೆ ಕೆಳಗೆ ಸೋಲು ಗೆಲುವು ಬೇಜಾನ್ ಎಡವಟ್ಟುಗಳು ಮಾಡ್ಕೊಂಡಿದ್ದೀನಿ. ಆಗ ಹಂಗೆ ಹೇಳೋದು, ಈ ಸಂಬಂಧಿಕರೆಲ್ಲ ಅವ್ರು ಇರೋದೇ ಅದಕ್ಕೆ, ಅವ್ರು ಹೇಳ್ತಾ ಇರ್ಬೇಕು ಹಂಗೆ.
ಇವರೆಲ್ಲ ಬದುಕಿದ್ದವರು, ಅವ್ರ ಬಗ್ಗೆ ನಾವು ಕಥೆನ ಹೇಳಕ್ ಹೊರಟಿದ್ದೀವಿ.
ಏನ್ ಮಾತಾಡ್ತೀರೋ?
ಎಲ್ಟು ಮುತ್ತ ಅಂತಂದ್ರೆ ಒಂದು ಎರಡು ಕ್ಯಾರೆಕ್ಟರ್ ಅದು, ಒಂದು ಎಲ್ಟು ಮತ್ತೆ ಇನ್ನೊಂದು ಮುತ್ತ ಅಂತ. ಸೊ ಮುತ್ತ ಅನ್ನೋ ಕ್ಯಾರೆಕ್ಟರ್ ಬಗ್ಗೆನೇ ಈ ಕಥೆ ನಡೆಯುತ್ತೆ. ಅದನ್ನ it is a story narrated by Eltu.
ಎಲ್ಟು ನಮ್ಮ ಡೈರೆಕ್ಟ್ರೆ.
ನಾನು ರೋಲ್ ಕೂಡ ಮಾಡಿದ್ದೀನಿ, ಎಲ್ಟು ಅನ್ನೋ ಪಾತ್ರ ಮಾಡಿದ್ದೀನಿ.
It is A ಅಂದ್ರೆ ಟೀಸರ್ ನೋಡ್ದಂಗೆ ನವಿಲು ಮತ್ತೆ ನಾಗರಾವ್ದ ಕತೆ ಹೇಳಿದೀನಿ. ಈ ಹಾಲೆಲ್ಲ ಹಾವು ಬಂದಿದೆ ಅಂದ್ರೆ ಎಲ್ಲರೂ ಭಯ ಪಡ್ತೀವಿ. ಅದೇ ನವಿಲು ಬಂದಿದೆ ಅಂದ್ರೆ ಫೋಟೋ ತೆಗಿಬೇಕು, ಮುಟ್ಬೇಕು ಅಂತ ಅನ್ಸುತ್ತೆ. ಬಟ್ ಅದೇ ನವಿಲು ಅಷ್ಟು ಮುಗ್ಧವಾಗಿರೋ ನವಿಲು ಕೆಣಕದಾಗ ಅಷ್ಟು ಕ್ರೂರವಾಗಿ ಕಾಳಿಂಗ ಸರ್ಪನ್ ಕೂಡ ಸಾಯಿಸ್ಬೋದು ಅಂತ ಹೇಳಕ್ ಹೊರಟಿದ್ವಿ. ನಾನು ಸಿನಿಮಾದಲ್ಲೇ ನೋಡ್ಬೇಕು ಸರ್. ಸರ್, ಅದನ್ನೇ ನಮ್ಮ ಮುತ್ತ ಅನ್ನೋ ಕ್ಯಾರೆಕ್ಟರ್ನ ನವಿಲಿಗೆ ಹೋಲಿಸ್ಕೊಂಡು ನರೇಟ್ ಮಾಡಕ್ ಹೊರಟಿದೀವಿ. ಬೇಸಿಕಲಿ ನೀವು ಟ್ಯಾಗ್ಲೈನ್ ನೋಡಿದ್ರೆ ಇನ್ನೋಸೆಂಟ್ ವೈಲ್ಡ್ ಅಂತ. ಸೊ ಅದೆರಡು ಪಿಕಾಕ್ ಅಲ್ಲಿ ಇದೆ ಅಂತ ಹೇಳಕ್ ಹೊರಟಿದೀವಿ. ಸೊ ಅವನ ಲೈಫಲ್ಲಿ ಏನೇನ್ ಘಟನೆಗಳು ನಡೆದ್ರೆ ಅವನು ವೈಲ್ಡ್ ಆಗ್ಬೋದು ಅಂತ we are trying to say. ಸಾವಿನ ಮನೆಗೆ ಡೋಲ್ ಬಡಿಯೋರಿಗೆ. ಹಾ, ಇಲ್ಲ ಇಲ್ಲ, ನಾನಾಗ್ಲೇ ಹೇಳ್ದಂಗೆ they are the people who are alive. ಈಗಲೂ ಕೆಲವರು ಇದ್ದಾರೆ ಸಾವಿಗೆ ಡೋಲ್ ಬಡಿಯೋರು. ಅವ್ರ ಲೈಫಲ್ಲಿ ಕೆಲವೊಂದು ಘಟನೆಗಳು ನಡೆದ್ರೆ ಹೇಗೆ ನಡೀಬಹುದು ಅನ್ನೋದು, ಅದ್ರ ಸುತ್ತನೇ ಕಂಪ್ಲೀಟ್ ಕತೆ ಇಲ್ಲ. But they are rooted as ಸಾವಿಗೆ ಡೋಲ್ ಬಡಿಯೋರು ಅಂತ. We are planning sir. Kannada ಅಂತೂ ಜುಲೈಯಲ್ಲಿ ಅಂತ ಅನ್ಕೊಳ್ತಾ ಇದೀವಿ. ಕೊಲಾಬ್ರೇಷನ್ಸ್ ಮಾತಾಡ್ತಾ ಇದೀವಿ. ಸೊ ಅದ್ರ ಬಗ್ಗೆ ನಮ್ಮ producer sir will tell you in detail. And ನೀವೊಂದು ಕೇಳಿದ್ರಿ, ಹೀರೋಯಿನ್ಗೆ ಏನ್ ಕೆಲಸ ಇದೆ ಅಂತ ಕೇಳಿದ್ರಿ. ಹೀರೋಯಿನ್ಗೆ ರೋಲ್ ಇದೆ ಸರ್. ಅಂದ್ರೆ ಅಲ್ಲಿ ನಾವು ಮಣ್ಣಿನ ಕಥೆ ಆಗಿರೋದ್ರಿಂದ ಎಲ್ಲಾನು ರೂಟೆಡ್ ಆಗಿ ತಗೊಂಡಿದೀವಿ ಸರ್.
ಧನ್ಯವಾದಗಳು. Thank you very much for being here. ಬಂದಿರೋ ಪ್ರೆಸ್ ನಿಮಗೆ ಸ್ಪೆಷಲ್ thanks. ನೀವು ನಿಮ್ಮಿಂದನೇ ನಮ್ಮ ಸಿನಿಮಾ ಮುಟ್ಟತ್ತೆ. So thank you very much for being here. ನನ್ನ ಹೆಸರು ಸತ್ಯ ಶ್ರೀನಿವಾಸನ್ ಅಂತ. ಅವ್ರು ಹೇಳಿದರು ನಮ್ಮ ತಂದೆ ಡಿಸ್ಟ್ರಿಬ್ಯೂಟರ್ ಆಗಿದ್ರು ಅಂತ, ಫಾರ್ಟಿ ಇಯರ್ಸ್ ಹಿಂದೆ ಅದು. ಸೊ ನಾನು last thirty two years I T ಫೀಲ್ಡಲ್ಲಿದ್ದೆ ನಾನು. ಶ್ರೀನಿವಾಸನ್ ಅಂತ ಅವರು. ಇಲ್ಲಿಲ್ಲ ಡಿಸ್ಟ್ರಿಬ್ಯೂಟರ್ ಅವರು, ತಮಿಳ್ನಾಡಲ್ಲಿ ಡಿಸ್ಟ್ರಿಬ್ಯೂಟರ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ರು. ನಾನು last thirty two years I T ಕನ್ಸಲ್ಟಿಂಗಲ್ಲಿದ್ದೆ. ನನಗೇನು ಸಿನಿಮಾ ಇದು ಇತ್ತು, ಕ್ರೇಜ್ ಇತ್ತು. ಭಾಳಷ್ಟು ಸಿನಿಮಾ ನೋಡಿದ್ದೀನಿ, ಶೂಟಿಂಗ್ ಎಲ್ಲಿ ಚಾನ್ಸ್ ಸಿಕ್ಕತ್ತೋ ನೋಡ್ತಾ ಇದ್ದೆ. ಮ್ಯೂಸಿಕಲ್ಲಿನೂ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಬಟ್ ಕೆರಿಯರ್ ಚೂಸ್ ಮಾಡಬೇಕಂತ ಕಾಲೇಜ್ ಆದಮೇಲೆ I chose I T. ಆವಾಗ ಎಲ್ಲರಿಗೂ ಐ ಟಿನೇ ಪ್ರಧಾನವಾಗಿತ್ತು. ಸೊ ನಾನು I T choose ಮಾಡ್ಕೊಂಡು ಹೋಗಿದ್ದೆ. But then wild life photography ಮತ್ತು ಬರ್ಡ್ ಫೋಟೋಗ್ರಫಿಯಲ್ಲಿ ಸುಮಾರು ದಿನ ನಾನು ಸ್ಪೆಂಡ್ ಮಾಡಿದ್ದೀನಿ. So almost I spend a lot of time ಅದರಲ್ಲೇ ನನಗೆ ಟೈಮ್ ಇದಾಗಿತ್ತು. ನಾನು ಈ ಫಿಲಮ್ ಸ್ಟಾರ್ಟ್ ಮಾಡುವಾಗ ನಾವು ಈ ಹೈಫೈ ಸ್ಟುಡಿಯೋಸ್ ಅಂತ ಒಂದು ಕಂಪನಿ ನಾನು ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿರೋ ಐದು ಜನ ಹೈಫೈ ನಾವು, ಅದೇ ಹೈಫೈ ಅಂತ ಬಂತು ಅದಕ್ಕೆ.
ಸ್ಟಾರ್ಟ್ ಮಾಡುವಾಗ ನಮಗೆ ಒಂದು ಮೇಯ್ನ್ ಡೆಸಿಷನ್ ಒಂದು ತೊಗೊಂಡೀವಿ. ಕೆಲವು ಪ್ರಿನ್ಸಿಪಲ್ಸ್ ಇರುತ್ತೆ ನಮಗೆ, ಅದನ್ನು ಬಿಟ್ಟು ನಾವು ಹೋಗಲ್ಲ ಅಂತ. ಸೊ ಫಾರ್ ಎಕ್ಸಾಂಪಲ್, ಯಾವುದೇ ಶೂಟಿಂಗು ಎಲ್ಲಿ ಹೋಗಿದ್ರೇನು ಸೇಫ್ಟಿ ಫಸ್ಟ್, ಅದಾದಮೇಲೆ ಮಿಕ್ಕಿದ್ದೆಲ್ಲ ನಮಗೆ. ಯಾರಿಗೇನೋ ಒಂದು ಸಣ್ಣ ಏಟಾಗಬಾರ್ದು ಅಂತ. ಒಂದು ಫಿಫ್ಟಿ ಸಿಕ್ಸ್ಟಿ ಡೇಸ್ ಔಟ್ಡೋರಲ್ಲಿ ಶೂಟಿಂಗ್ ಮಾಡಬೇಕಂದ್ರೆ ನಿಮಗೆ ಅರ್ಥ ಆಗುತ್ತೆ ಎಷ್ಟೊಂದು ಲಾಜಿಸ್ಟಿಕಲ್ ಪ್ರಾಬ್ಲಮ್ ಇರುತ್ತೆ ಅದರಲ್ಲಿ, ಎಷ್ಟೊಂದು ಸೇಫ್ಟಿ ಇಶ್ಯೂಸ್ ಎಲ್ಲ ನೋಡ್ಕೋಬೇಕಂತ. ಬಟ್ ಇದೆಲ್ಲ ನಾವು ಪ್ಲ್ಯಾನ್ ಮಾಡಬೇಕಂತ ಏನು ಮಾಡಿದ್ದೀವಿ ಅಂದರೆ, ನಮ್ಮ ಶೂಟಿಂಗ್ ಸ್ಟಾರ್ಟ್ ಮಾಡುವಾಗ ತ್ರೀ ಡೇಸ್ದು ವರ್ಕ್ಶಾಪ್ ಮಾಡಿದ್ದೀವಿ ನಾವು.
ಇದ್ರೂ ಕೂಡ ಯಾವುದನ್ನು ಗಮನಿಸದೆ ಲೆಕ್ಕ ಹಿಡದೆ ಇಲ್ಲಿಗೆ ಬಂದಿದ್ದೀರಾ, ತುಂಬ thanks. Especially media friends, thank you, thank you so much. ಈಗ ಮ್ಯಾಮ್ ಹೇಳಿದರು ತುಂಬ ಸೈಲೆಂಟಾಗಿ ಕಾಣ್ತೀರಾ ಅದು ಇದು ಅಂತ. ಏನೂ ಇಲ್ಲ, ನಾನು ಇರೋದೇ ಹೀಗೆ. ಬಟ್ ಅದು on screen that's my character, so I had to do that. ನನಗೆ ಬೇರೆ ಆಪ್ಷನ್ ಇಲ್ಲ, ನಾವು ಆ ಕ್ಯಾರೆಕ್ಟರ್ನ ಮೈಕ್ ತೊಗೊಂಡೇ ಮಾಡಬೇಕು. ಇಲ್ಲಾಂದರೆ ನಾವು ಇಷ್ಟು ಜನಗಳ ನಾನು ಒಬ್ಬನ ಕನಸಲ್ಲ, ಇಲ್ಲಿ ನನ್ನ ಫ್ಯಾಮಿಲಿ, ಇವ್ರ ಫ್ಯಾಮಿಲಿ, ನಮ್ಮೆಲ್ಲರ ಕನಸು, ತುಂಬ ಜನಗಳ ಕನಸಿದೆ, ನಾನು ಒಬ್ಬನ ಕನಸಲ್ಲ. ಈಗ ನೋಡ್ತಿರೋದು ನೀವು ಎಲ್ಟು ಮುತ್ತ, ಬರೀ ಮುತ್ತನ ಕ್ಯಾರೆಕ್ಟರ್ ಮೇಲೆ ನೋಡ್ತಿದ್ದೀರಾ, ಅದರಿಂದ ತುಂಬ ಕನಸುಗಳಿದೆ. ನನ್ನಲ್ಲಿ ಏನು ಬೆಸ್ಟ್ ಮಾಡ ಮಾಡಕ್ ಮಾಡೋಕ್ಕಾಗಬೇಕು, ಸೊ ನನ್ನಲ್ಲಿ ಏನು ಬೆಸ್ಟ್ ಮಾಡ್ಬೋದು ಅದನ್ನು ನಾನು ಮಾಡಿದ್ದೀನಿ, ಅದನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. So it is just a beginning. ಇದರಲ್ಲಿ ಬರೀ ಮೂರು ರಸಗಳು ಮಾತ್ರ ನೋಡಿದ್ದೀರಾ, ಒಂದು ರೌದ್ರ, ಶಾಂತ, ಒಂದು ಬೀಭತ್ಸ. ಇದರಲ್ಲಿ ಇನ್ನ ಉಳಿದಿರೋ ರಸಗಳು ಕೂಡ ನಾವು ಥ್ರೂಔಟ್ the journey ನಾವು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀವಿ. ದಯವಿಟ್ಟು ನೀವು ಎಷ್ಟಾಗುತ್ತೆ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ಗಳಲ್ಲಿ, ನಿಮ್ಮ ಫ್ಯಾಮಿಲಿಗಳಲ್ಲಿ ನಮ್ಮ ಈ ಸಿನಿಮಾ ಬಗ್ಗೆ ಒಂದು ಸಪೋರ್ಟ್ ಕೊಡೋಕ್ಕೆ ನಾನು ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತೀನಿ. ಸರ್, ಇದು ನನ್ನ ಮೊದಲನೇ ಸಿನಿಮಾ ಸರ್. ಸರ್, ನಾನು ಚಿಕ್ಕ ವಯಸ್ಸಿಂದ ನಮ್ಮ ಮನೇಲಿ ಝೀರೋ ಸಪೋರ್ಟ್ ಸರ್. ನಾನು ಕದ್ದು ಅಲ್ಲಿ ಇಲ್ಲಿ ಹೋಗಿ ಸಣ್ಣ ಪುಟ್ಟ ನಾಟಕ ಮಾಡ್ತಾ ಇದ್ದೆ. ಆದರೂ ಬಿಡಲಿಲ್ಲ. ನಮ್ಮ ಅಪ್ಪ ಒಂದ್ಸರಿ ಹೊಡೆದ್ಬಿಟ್ಟು ಸ್ಕೂಲಿಂದ ಕರ್ಕೊಂಡ್ಬಂದ್ಬಿಟ್ರು. ಮೈಸೂರಲ್ಲಿ ರಾಜ್ಕುಮಾರ್ ಫಿಲಿಮ್ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್ ಅಂತ ಇದೆ, ಸಬರ್ ಬಸ್ ಸ್ಟ್ಯಾಂಡ್ ಅಪೋಸಿಟ್. ಅಲ್ಲಿ ಟೂ ತೌಸಂಡ್ ಸಿಕ್ಸ್ ನಾನು ಹೋಗಿದ್ದೆ, ಜಾಯಿನ್ ಮಾಡೋಣ ಅಂತ ಹೋಗಿದ್ದೆ. ಆಗ ನಮ್ಮಪ್ಪ ಅಲ್ಲಿ ಹೊಡೆದ್ಬಿಟ್ಟು ಕರ್ಕೊಂಬಂದ್ಬಿಟ್ಟಿದ್ರು. ನಾನು ನಿನ್ನ ಕಾಲ್ ಮೇಲೆ ನೀನು ಓದಪ್ಪ ಫಸ್ಟ್, ನೀನು ನಿನ್ನ ಜವಾಬ್ದಾರಿ, ನಿನ್ನ ಕಾಲ್ ಮೇಲೆ ನಿಂತ್ಕೊ, ಆಮೇಲೆ ಫಿಲಿಮ್ ಅಂತ ಹೋಗು ಅಂತ. ಸೊ ಇವತ್ತು ನಮ್ಮಪ್ಪ ಅಲ್ಲೇ ಕೂತಿದ್ದಾರೆ. ನಾನು ಜವಾಬ್ದಾರಿ, ನಾನು ಓದಿದ್ದೀನಿ, ಕೆಲಸ ಸೇರಿದ್ದೀನಿ, ಸಂಬಳ ಎಲ್ಲ ಸಂಪಾದನೆ ಮಾಡಿದ್ದೀನಿ, ಇವತ್ತು ಸಿನಿಮಾನೂ ಮಾಡಿದ್ದೀನಿ. ಅಪ್ಪ ನಾನು ಸಿನಿಮಾ ಮಾಡಿದ್ದೀನಿ. ಹೌದು sir. Sir, end of my life ಕೊರ್ಗಿರ್ಬಾರ್ದು sir ನನಗೆ. ಮತ್ತೆ ನಾನು ಒಬ್ಬರಿಂದ ಆಗಿಲ್ಲ ಸರ್ ಇದು, ಇಡೀ ಟೀಮ್ ಎಲ್ಲರೂ, ದೇವಯ್ಯಣ್ಣ ಇದ್ದಾರೆ, ಪವೀಂದ್ರ ಸರ್ ಇವಾಗ ನಮ್ಮ ಆನ್ ಬೋರ್ಡ್ ಆದರು, ಮತ್ತು ಕಾಕ್ರೋಚ್ ಸರ್, ನಾವು ಇಡೀ ನನ್ನ ಟೀಮ್ ಸರ್, ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನನ್ನ ಕನಸಿಗೆ ಈಡೇರ್ತು ಸರ್, ಪರ್ಸ್ನಲ್ ಒಂದು ಇದು.
ಸರ್. ಹಾಂ ಸರ್, ನಾನೇ ಮುತ್ತ sir. Thank you, thank you.
ನಾನು ತುಂಬ ಹಾರ್ಡ್ ವರ್ಕ್ ಮಾಡಿ, ಹಾರ್ಡ್ ವರ್ಕ್ ಅಂತಲೇ ಅನಿಸ್ಲಿಲ್ಲ. ಬೆಟ್ಟ ಗುಡ್ಡ ಹತ್ತಕ್ಕೆ ಹೇಳಿದ್ರು ಬಿಸಿಲಲ್ಲಿ, ಬಟ್ ಅದು ಬಿಟ್ಟರೆ ಬಟ್ ಬಟ್ ಅದು ಬಿಟ್ಟರೆ ನನಗೆ ಪಾತ್ರನ ಅಭಿನಯಿಸೋಕ್ಕೆ ತುಂಬ ನಾನು ಇಷ್ಟಪಟ್ಟು ಮಾಡಿರುವಂಥ ಪಾತ್ರ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. Thank you.
That's it.